HOYSALA SUDDIಗೆ ತಮಗೆಲ್ಲರಿಗೂ ಸ್ವಾಗತ.
ಈಗ BEO ಸಾಹೇಬ್ರು ಇಲ್ಲೇ ಇದ್ದಾರೆ. ನಾನ್ ನಿಮ್ಮ ಗ್ರಾಮಸ್ಥರ ತೀರ್ಮಾನಕ್ಕೆ ನಾನ್ ಬದ್ಧ. ಈಗ ಇಷ್ಟು ವರ್ಷ ಅರ್ಜಿ ಕೊಟ್ಟಿದ್ವಿ, ಅವ್ರು ಸ್ಪಂದಿಸಿಲ್ಲ ಅಂತ ಇವತ್ತು ನಾವಿಲ್ಲಿ ಬಂದಿದ್ದೀವಿ. ನೀವು ಹಗಲು ರಾತ್ರಿ ಕುತ್ಕೊಳ್ಳೋ ಅಂದ್ರೆ ನಾನು ರೆಡಿ. ಆದ್ರೆ ಮಕ್ಕಳು ಇನ್ನು ಕಂದಮ್ಮಗಳು, ಅರಿಯದ ಮಕ್ಕಳು ಕೂರಿಸ್ಕೊಂಡು ಕುತ್ಕೊಳ್ಳುವಂಥದ್ದು ಮಾನವೀಯತೆ ದೃಷ್ಟಿಯಿಂದ ಸರಿ ಹೋಗಲ್ಲ. ಈಗ ಒಂದು ಅವಕಾಶ ಅವ್ರು ಕೇಳಿದ್ದಾರೆ, ಇನ್ನು ಎಷ್ಟು ತಿಂಗಳಾಗುತ್ತೆ ಸರ್? ಕರೆಕ್ಟ್ ಆಗಿ ಇಂಥ ದಿನ ಹೇಳಿ.
ಇನ್ನೇನು ನೆಕ್ಸ್ಟ್ ಜೂನ್ ಒಳಗೆ ಕ್ಲಿಯರ್ ಆಗುತ್ತೆ ಸರ್. ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅಲ್ಟಿಮೇಟ್ ನಾಳೆ ಹೋಗಿ ಇಂಜಿನಿಯರ್ ಹೇಳಿದ್ದಾರೆ, ಕೊಡ್ತಾರೆ.
ಈಗ ಆ ಶಾಲೆಗಳಂತೂ ಏನಾಗಿದೆ ಅಂದ್ರೆ, ಪಕ್ಕದಲ್ಲೇ ಮೈನಿಂಗ್ ನಡೀತಾ ಇರೋದ್ರಿಂದ ಒಂದು ಎರಡು ಜಿಲ್ಟಿಂಗ್ ಕಡ್ಡಿ ಜಾಸ್ತಿ ಹಾಕಿ ಸಿಡಿಮದ್ದು ಹಾಕಿದ್ರೆ ಬಿಲ್ಡಿಂಗೇ ಬೀಳ್ಬೋದು. ನಮ್ಮ ಮಕ್ಕಳನ್ನ ನಾವು ಪ್ರಾಣ ಕಳ್ಕೊಳ್ಳುವಂತ ಕಡೆ ನಾವು ಕೂರ್ಸಕ್ ಒಪ್ಪೋದಿಲ್ಲ. ಹಂಗಾಗಿ ಈಗ ಯಾವ್ದಾದ್ರು ಒಂದ್ ಮನೆನೋ ಅಥವಾ ದೇವಸ್ಥಾನದ ಆವರಣದಲ್ಲೋ ವ್ಯವಸ್ಥೆ ಮಾಡ್ಕೊಡ್ತಾರೆ ಗ್ರಾಮಸ್ಥರು. ತಾವ್ ಏನೇ ಬಿಸಿ ಇದ್ರು ಸಹಿತ, ಇಲ್ಲ ಈಗ್ಲೇ ಹೋದ್ರು ಒಳ್ಳೇದೇ ಗ್ರಾಮಕ್ಕೆ. ನೀವೇ ನೋಡಿ ಅಲ್ಲಿ ಪಾಠ ಮಾಡಕ್ ವ್ಯವಸ್ಥೆ ಮಾಡ್ಕೊಡಿ. ಈಗ ನಾಳೆಯಿಂದ ಪ್ರಿಪ್ರೇಟರಿ ಇದೆ, ನನ್ಗೆ ಅರ್ಥ ಆಗುತ್ತೆ, ನಾನ್ ನಿಮ್ ಕೆಲ್ಸಕ್ಕೆ ಅಡ್ಡಿಪಡಿಸಲ್ಲ. ಆದ್ರೆ ನಮ್ಮ ಕಸುನಹಳ್ಳಿ ಸರ್ಕಾರಿ ಶಾಲೆ ಮಕ್ಕಳು, ಬಡ ರೈತರ ಮಕ್ಕಳು, ನಾನ್ ನಿಮ್ಮನ್ನ ಇಷ್ಟೇ ಕೇಳ ಸರ್, ನನಗೂ ಒಬ್ಳು ಮಗಳಿದ್ದಾಳೆ. ಈ ಮಕ್ಳು ನೋಡ್ರೆ ನನ್ನ ಮಗಳ ನೆನಪಾಗ್ತಾಳೆ. ನಾಳೆ ದಿನ ಹೆಚ್ಚು ಬಿದ್ದೋ ಕಟ್ಟಡ ಬಿದ್ದೋ ವ್ಯತ್ಯಾಸ ಆದ್ರೆ ಮಾತ್ರ ಅರಸೀಕೆರೆ ಹತ್ಕೊಂಡು ಉರಿಯುತ್ತೆ. ಅದ್ ನಾನು ಸ್ಪಷ್ಟವಾಗಿ ಹೇಳ್ತೇನೆ BEO ಎದುರಿಗೆ.
ಇಲ್ಲ, ನಾಳೆ ಅಪ್ಡೇಟ್ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್. ಯಾವ್ದಾದ್ರು ಒಂದು ಕೊಠಡಿ ಕೊಟ್ಟರೆ ಮಾಡೋಣ
ಈಗ ಈಗ್ಲೇ ಹೋಗಿ, ಈಗ್ಲೇ ಇನ್ನೊಂದ್ ತಾಸ್ ಬಿಟ್ಟು ನೀವು ಹೋದ್ರೆ ಅವರು ಎಲ್ಲ ಸಹಕಾರ ಕೊಡ್ತಾರೆ. ಏನಪ್ಪಾ, ಈಗ್ಲೇ BEO ಅವ್ರು ಬರ್ತಾರೆ.
ಸರ್. ಈಗ ಸರ್ ನಮಗೆ SLC paper ಎಲ್ಲ ಬಂದಿದೆ, ವಿಂಗಡಣೆ ಮಾಡಿ ಇಟ್ಕೊಂಡು ನಾವು ಇದು ಮಾಡ್ಬೇಕು ಸರ್. ಹುಡುಗರೆಲ್ಲ ಇದು ಮಾಡ್ತೀವಿ.
ಈಗ ಯಾವಾಗ ಹೋಗ್ತೀರಿ ಅಲ್ಲಿ?
ನಾಳೆ ಹೋಗ್ತೀವಿ, ನಾಳೆ ಎಕ್ಸಾಮ್ ಇದೆ.
ಎಷ್ಟೊತ್ತಿಗೆ?
ನಾಳೆ ಪೇಪರ್ ಎಲ್ಲ ಕೊಟ್ಟು ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ಮೇಲೆ ಹೋಗ್ತೀನಿ.
ಟೈಮ್ ಹೇಳ್ಬಿಡಿ, ಅವರು ರೆಡಿ.
ಮಧ್ಯಾಹ್ನ ಮೇಲೆ ಹೋಗ್ತೀನಿ. ಪೇಪರ್
2 ಗಂಟೆ ಆಗತ್ತಾ? ಇಲ್ಲ 2 ಗಂಟೆಗೆ ಹೋಗ್ತೀರಾ, 3 ಗಂಟೆಗೆ ಹೋಗ್ತೀರಾ?
ಇಲ್ಲ, 2 ಗಂಟೆಗೆ ಹೋಗ್ತೀನಿ. ಫೋನ್ ಮಾಡ್ತೀನಿ ಬಿಡಿ. ನಾವು ಫೋನ್ ನಮ್ಮ ಸೇವಕರಿಗೆ ಎಷ್ಟು ಗಂಟೆಗೆ ಬರ್ತೀನಿ ಅಂತ ಫೋನ್ ಮಾಡ್ತೀನಿ.
ಆಗ್ಬೋದೇನಣ್ಣ?
ನಾಳೆ ಲಾಸ್ಟ್ ಫೋನ್ ಮಾಡ್ತೀನಿ.
ಫೋನ್ ಮಾಡ್ತಾರೆ ಸರ್.
ಅಲ್ಲಪ್ಪ, ಮಾಡ್ಲಿಕ್ಕೆ ಈಗ ಕೇಳಿಲಿ, ನಾನು BEO ಅವರೇ, ನೀವು ಬೆಳಿಗ್ಗೆಯಿಂದ ಕರೆದು ಬಂದು ಮಾತಾಡ್ಸಿದ್ರೆ ನಾನ್ ಬರೋ ಪ್ರಮೇಯನೇ ಇರ್ಲಿಲ್ಲ.
ನಾಳೆ ಬರ್ತಾರೆ ಅಂತ ಯಾವ ನಂಬಿಕೆ ಇದೆ ಸರ್ ಇವ್ರದ್ದು? ನಾಳೆ ಸಾಕಾಗೋಗಿದೆ ಸರ್ ಇವತ್ತ ಬಂದು ಬಂದು ಸಾಕಾಗೋಯ್ತಲ್ಲ ಆಫೀಸ್ಗೆ.
ಬೆಳಿಗ್ಗೆಯಿಂದ ಕುಂತೀವಿ.
ಸರ್, ನಾನು 12 ಗಂಟೆವರೆಗೂ ಇಲ್ಲೇ ಇದ್ದೀನಿ.
ನೀವು ಇವಾಗ ಬಂದಿರಾ, ನಿಮ್ಗಿಂತ ಮುಂಚೆನೂ BO ಇದ್ದಿದ್ದು.
ನಾನು 12 ಗಂಟೆವರೆಗೂ ಆಫೀಸಲ್ಲೇ ಕುತ್ಕೊಂಡಿದ್ದೀನಿ. ಆಮೇಲೆ ಇದು ನಾನು ಬೆಳಗ್ಗೆ ಹೋಗಿಲ್ಲ. ನಾನು ಬಹುತೇಕ SLC exam ಇರೋದ್ರಿಂದ ಬೆಳಗ್ಗೆ
ನಾವ್ ಇಲ್ಲೇ ಇದೀವಿ.
ಆಯ್ತು, ಈಗ ಕೇಳೋರಿ ಪ್ರಸನ್ನ, ಒಂದ್ ಅವಕಾಶ ಇಲ್ಲ, ನಿಮ್ಮ ಒಪ್ಪಿಗೆ ಮೇರೆಗೆ ಒಂದ್ ಅವಕಾಶ ಅವ್ರು ಕೇಳ್ತಿದ್ದಾರೆ.
ಹೋಗ್ಬೇಕಿತ್ತು. ಮಧ್ಯಾಹ್ನ ಇವತ್ತು.
ತಾತ್ಕಾಲಿಕವಾಗಿ ದೇವಸ್ಥಾನದ ಆವರಣದಲ್ಲೋ ಅಥವಾ ನೀವೆಲ್ಲಿ ತೋರಿಸಿದ್ರೆ ನಾಳೆ 3 ಗಂಟೆ BEO ಬರ್ತಾರೆ. 3 ಗಂಟೆ ಒಳಗೆ ಬಂದು ನಾಳೆ ಒಂದು ತೀರ್ಮಾನ ಮಾಡಿ. ನಾಳೆ ಕಟ್ಟಡದ ಒಳಗೆ ಮಕ್ಳು ಕಳ್ಸೋ ರಿಸ್ಕ್ ತೊಳಕ್ ಬೇಡ. ಯಾವ್ದಾದ್ರು ಕಟ್ಟಡ ಬಿತ್ತು ಅಂದ್ರೆ ಅದು ದೊಡ್ಡ ಅನಾಹುತ ಕಾರಣ ಆಗುತ್ತೆ. ಈಗ ಏನಾದ್ರೂ ಸರ್ ತಾವು ನಾಳೆ ಹೋಗಿ ತಾತ್ಕಾಲಿಕವಾಗಿ ಮಾಡಿ, ಯಾವತ್ತು ಆ PDOನು ಕರೆಸ್ಕೊಳ್ಳಿ, ಯಾರು ಸಂಬಂಧಪಟ್ಟ ಅಧಿಕಾರಿ ಕರೆಸ್ಕೊಳ್ಳಿ, ಎಷ್ಟ್ ದಿನಕ್ಕೆ ನೀವು ಮುಗಿಸ್ತೀರಾ ತಿಳಿಸಿ. ನೀವು ತಿಳಿಸಿಲ್ಲ ಅಂತಂದ್ರೆ, ನಾಳೆ ನಿಮ್ಗೆ ಸಮಾಧಾನ ಆಗ್ಲಿಲ್ಲ ಅಂದ್ರೆ ನಾಡ್ದು ನಾವು ದೊಡ್ಡ ಮಟ್ಟದಲ್ಲಿ ಬಂದಿಲ್ಲಿ ಕುತ್ಕೊಳ್ಳೋಣ. ಹಗಲು ರಾತ್ರಿ ಇಲ್ಲೇ ಕುತ್ಕೊಂಡು ಇಲ್ಲೇ ಪಾಠ ಮಾಡೋದಾಗ್ಲಿ, ನಾವೇ ಪಾಠ ಮಾಡೋದಾಗ್ಲಿ, ಇಲ್ಲೇ ಕುತ್ಕೊಂಡ್ಬಿಡ್ತೀವಿ ನಾವು. ನಾನು ಹೇಳಿದೀನಿ ಸರ್, ನಾಳೆ ತಾವು 3 ಗಂಟೆ ಗ್ರಾಮಸ್ಥರು ಸಮಾಧಾನ ಆಗುವಂತ ತೀರ್ಮಾನ ತಾವು ತಗೊಳ್ಳಿ. ಅಲ್ಲಿವರೆಗೂ ನಾವು ಅವಕಾಶ ಕೊಡ್ಬೋದೇನಣ್ಣ?
ಏನಣ್ಣ, ನಿಮ್ಗಳ ಒಪ್ಪಿಗೆ ಇದೆಯಾ? ಇಷ್ಟ್ ಮಾಡ್ಬೋದಾ ನಾವು? ಆಯ್ತು ಬಿ ಅವರೇ, ನಮ್ಮ ಮಾತಿಗೆ ಗೌರವ ಕೊಟ್ಟು ನಾವು ಎದ್ದೇಳ್ತೀವಿ. ಆದ್ರೆ ನಮ್ಮ ಮನವಿ, ಮಕ್ಕಳು ಬಡ ರೈತರ ಮಕ್ಕಳು ಆತಂಕದಲ್ಲಿ ತಂದೆ ತಾಯಿ ಇರುವಂತ ರೀತಿಯಲ್ಲಿ ನೀವು ಮಾಡಬೇಡಿ ದಯಮಾಡಿ. ಏನಣ್ಣ?
ಇಲ್ಲಿವರೆಗೂ ಮಾಡ್ದಂಗೆ ಏನಾರು ಈ ಸಲನು ಮಾಡಿದ್ರೆ ನಾವೇನ್ ಮುಲಾಜ ನೋಡಲ್ಲ, ನಾವು ಮುಲಾಜ ನೋಡಲ್ಲ. ಮಕ್ಕಳು ಕರ್ಕೊಂಡ್ ಇಲ್ಲೇ ಕೂರಿಸ್ಕೊಂತೀವಿ.
ಬಹಳ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ಕೇಳೋಣ. ಇಲ್ಲಿ ನಾಳೆ ನಿಮಗೆ ಸಮಾಧಾನ ಆಗ್ಲ ಅಂತಂದ್ರೆ ನಾಳೆ ಶಿವರಾತ್ರಿ ನಿಮ್ ಜೊತೆ ನಾನು ಇಲ್ಲೇ ಮಾಡ್ತೀನಿ.
ಇಲ್ಲೇ ಬೀಗ ಹಾಕೊಂಡು ಇಲ್ಲೇ ಮಾಡ್ಬಿಡೋಣ ಬರೋಣ. ಇವ್ರಿಗೆ ಬಿ ಆಫೀಸ್ಗೆ ಬರ್ಲಿ, ಅದ್ ಯಾರು ಬರ್ತಾರೆ?
ಏನ್ ಬಿ ಅವರೇ? ಆಗ್ಲಣ್ಣ, ನಾಳೆ ಅವ್ರಿಗೂ ಸಮಯ ಕೊಡಿ, ನಿಮ್ಮ ಮಕ್ಕಳು ಕರ್ಕೊಂಡು ಮುಗಿಸಿರೋಣ. ನಾಳೆ ನಾವೇನ್ ತೀರ್ಮಾನ ತಗೊಳ್ಳೋದು ತಗೊಳ್ಳೋಣ. ಆಗ್ಬೋದೇನಣ್ಣ? ಆಯ್ತು.
ಈ ತರ ಇದೆ. ಮಕ್ಳುಗಳು ಇಲ್ಲೆಲ್ಲ ಹೋಗ್ಬಿಟ್ಟು ಇಲ್ಲೇ ಎಲ್ಲ ಯೂರಿನ್ ಪಾಸ್ ಮಾಡಕ್ ಹೋಗ್ತವೆ. ಎಲ್ಲಿ ಹೋಗ್ತಿದ್ದೀರಾ? ಸ್ಕೂಲಿಂದ ಯಾಕೆ ಇಲ್ಲಿ ಬಂದಿದ್ದೀರಲ್ಲ?
ನಮ್ಮ ಸ್ಕೂಲಲ್ಲಿ ಶೌಚಾಲಯ ಹಾಳಾಗಿದೆ, ಕಟ್ಟಡಗಳೆಲ್ಲ ಸೈಡಿಗೆ ಬಿಡ್ಕೊಂಡು ಬೀಳಂಗಿದೆ. ಅದಕ್ಕೆ ಮಾಸ್ಟ್ರು ಹೋಗ್ಬೇಡ್ರಿ ಅಂದಿದ್ದಾರೆ, ಅದಕ್ಕೆ ಇಲ್ಲಿ ಬರ್ತೀವಿ ವಾಶ್ರೂಮಿಗೆ.
ಹೌದಾ? ನೀವೇನಕ್ಕಪ್ಪ, ನೀವೇನಕ್ಕೆ ವಾಶ್ರೂಮಿಗೆ ಬರ್ತಿದ್ದೀರಾ? ಹ್ಞೂ, ಬರ್ರಿ, ಮಾಡಿ ಬರ್ರಿ, ಹೋಗ್ರಿ. ಇಲ್ಲಿ ಹಾವು ಏನೂ ಇಲ್ವಾ?
ಅಲ್ಲಿ ಶೌಚಾಲಯ ಎಲ್ಲ ಬಿದ್ದು
ಎಲ್ಲ ಬಿದ್ದೋಂಗೈತೆ. ಇಲ್ಲಿ ಹಾವೆಲ್ಲ ಇದ್ರೆ ಯಾರು ಜವಾಬ್ದಾರಿ? ಯಾರು ಜವಾಬ್ದಾರಿ? ನೀವೆಲ್ಲ ಎದ್ರಲ್ಲಿ ಇಲ್ಲಿಗೆ ಬಂದು ಹೋಗ್ತೀರಾ ದಿನ? ಹೆಣ್ಮಕ್ಳೆಲ್ಲ ಎಲ್ಲಿಗೆ ಬರ್ತಾರೆ? ಹೋಗ್ರಿ, ಅಲ್ಲಿಗೆ ಹೋಗ್ರಿ. ಯಾರೋ ನೀವೆಲ್ಲ ಹೋದ್ಮೇಲೆ ಅವ್ರು ಬಂದು ಮತ್ತೆ ಬರ್ತಾರಾ? ದಿನ ನೀವೆಲ್ಲ ಹಿಂಗೇನ ಮಾಡ್ತಿರೋದು? ಎಷ್ಟು ದಿವಸದಿಂದ ಬರ್ತಿದ್ದೀರಿ ಇಲ್ಲಿಗೆಲ್ಲ? ಒಂದು ವರ್ಷದಿಂದಲೂ ಬರ್ತಿದ್ದೀರಾ. ನೋಡಿ ಸರ್, ಇಲ್ಲಿ ಈ ಥರ ಬೇಲಿ ಎಲ್ಲ ಇದೆ. ಇಲ್ಲಿಗೆ ಮಕ್ಕಳು ಬರ್ತವೆ, ಇಲ್ಲಿಗೆ ಬಂದ್ಬಿಟ್ಟು ಯೂರಿನ್ ಪಾಸ್ ಮಾಡೋಕ್ಕೆಲ್ಲ ಇಲ್ಲಿಗೆ ಬರ್ತವೆ. ಹೆಣ್ಮಕ್ಳು ಸಹಿತ ಇಲ್ಲಿಗೆ ಬರ್ತವೆ. ಜವಾಬ್ದಾರಿ ಏನಾದರೂ ಆದರೆ ಮಕ್ಕಳಿಗೆ ಯಾರು ಜವಾಬ್ದಾರಿ? ಸರ್ಕಾರನ, ಪೇರೆಂಟ್ಸಾ, ಅಥವಾ ಮಾಸ್ಟ್ರುಗಳ, PDOನ, EOನ, ಯಾರು ಸರ್? ಇದಕ್ಕೆ ಪಂಚಾಯತ್ಗೆ ವಹಿಸುತ್ತಾ? ಯಾರು ವಹಿಸ್ಕೊಂತಾರೆ? ನೋಡಿ, ಈ ಥರ ಇದೆ ಪರಿಸ್ಥಿತಿ. ಸ್ಕೂಲ್ ಇರೋದು ಅಲ್ಲಿ, ಅಲ್ಲಿಂದ ಬರ್ತವೆ. ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ರೋಡಲ್ಲಿ ಬಂದ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಬಂದು ಈ ಜಾಗದಲ್ಲಿ ಬೇಲಿ ಹತ್ರ ಬಂದು ಯೂರಿನ್ ಪಾಸ್ ಮಾಡೋಕೆ ದಿನ ಬರ್ತಾರೆ.